ಎಲ್ರಿಗೂ ನಮಸ್ಕಾರ. Computer Dhanu YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ದಿನ ನಾನು 2024-25ನೇ ಸಾಲಿನ ಆದಾಯ ತೆರಿಗೆ ಲೆಕ್ಕಾಚಾರದ ನಮೂನೆಯನ್ನು ಯಾವ ರೀತಿ ಕೇವಲ 1ರಿಂದ 2 ನಿಮಿಷಗಳಲ್ಲಿ ತಯಾರಿಸ್ಕೋಬೋದು ಅನ್ನೋದನ್ನು ತೋರಿಸ್ಕೊಡಲಿದ್ದೇನೆ. ಹಾಗಾಗಿ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ವೀಕ್ಷಿಸಿ. ಸ್ನೇಹಿತರೆ, ತಾವು ಪ್ರಥಮ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಿದ್ರೆ ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ಈಗ ನಾನು ಇಲ್ಲಿ ತಮಗೆ ಕಾಣಿಸ್ತಾ ಇರ್ಬೋದು ಟ್ಯಾಕ್ಸ್ ಕ್ಯಾಲ್ಕುಲೇಟರ್ 2024-29. ಇದನ್ನು ಓಪನ್ ಮಾಡಿದ ತಕ್ಷಣ ನಮಗೆ ಈ ರೀತಿ ಇನ್ಸ್ಟ್ರಕ್ಷನ್ ಪೇಜ್ ಓಪನ್ ಆಗುತ್ತೆ. ಈ ಪೇಜಲ್ಲಿ ನೀವು ಇನ್ಸ್ಟ್ರಕ್ಷನ್ಸನ್ನು ಎಲ್ಲವನ್ನು ಓದಬೇಕಾಗತ್ತೆ. ಇನ್ಸ್ಟ್ರಕ್ಷನ್ಸನ್ನು ಓದಿ, ಇನ್ಸ್ಟ್ರಕ್ಷನ್ಸನ್ನು ಓದಿದ ನಂತರ ತಮಗಿಲ್ಲಿ ಮೇಲ್ಭಾಗದಲ್ಲಿ ಇಲ್ಲಿ ಮೆನು ಬಾರ್ ಹತ್ರ ನಿಮಗೆ ಇಲ್ಲಿ ಸೆಕ್ಯೂರಿಟಿ ವಾರ್ನಿಂಗ್ ತೋರಿಸ್ತಾ ಇದೆ. ಈ ಸೆಕ್ಯೂರಿಟಿ ವಾರ್ನಿಂಗ್ ಹತ್ರ ಮ್ಯಾಕ್ರೋಸ್ have been disabled ಅಂತಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ತಮ್ಗೆ ಇನ್ನೊಂದು ಪರದೆ ಕಾಣಿಸುತ್ತೆ. ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ security alert macros and ActiveX ಅಂತ ತೋರಿಸ್ತಾ ಐತೆ. ಇಲ್ಲಿ ಎನೇಬಲ್ this content ಅಂತಿದೆ. ಆ ರೇಡಿಯೋ ಬಟನನ್ನು ಸೆಲೆಕ್ಟ್ ಮಾಡಿ ತಾವು ಓಕೆ ಬಟನನ್ನು ಕ್ಲಿಕ್ ಮಾಡಿದ್ರೆ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಸಪೋಸ್ ತಮಗೇನಾದರೂ ಇಲ್ಲಿ ಆಪ್ಷನ್ಸ್ ಬಟನ್ ಕಾಣಿಸ್ಲಿಲ್ಲ ಅಂದರೆ ಇಲ್ಲಿ ಓಪನ್ the trust centre ಅಂತಿದೆ. Message Microsoft security options dialog ಬಾಕ್ಸಲ್ಲಿ ಓಪನ್ the trust centre ಅಂತಿದೆ. ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ತಮಗೆ ಈ ರೀತಿ ಮತ್ತೆ ಇನ್ನೊಂದು ಡೈಲಾಗ್ ಬಾಕ್ಸ್ ಕಾಣಿಸುತ್ತೆ. ಇದರಲ್ಲಿ ತಾವು ಮ್ಯಾಕ್ರೋ ಸೆಟ್ಟಿಂಗ್ ಆಕ್ಟಿವೇಟ್ ಸೆಟ್ಟಿಂಗ್ಸನ್ನು ಮಾಡ್ಕೋಬೋದು. ಮಾಡಿದ ನಂತರ ಇಲ್ಲಿ ಮತ್ತೆ ಕ್ಲೋಸ್ ಮಾಡಿ ಮತ್ತೆ ಅಪ್ಲಿಕೇಶನನ್ನು ಓಪನ್ ಮಾಡಬೇಕಾಗತ್ತೆ. ಈಗ ಎನೇಬಲ್ this ಕಂಟೆಂಟನ್ನು ಕ್ಲಿಕ್ ಮಾಡಿ ಓಕೆ ಅಂದಿದ ತಕ್ಷಣ ತಮಗೆ ಲಾಗಿನ್ ಪೇಜ್ ಈ ರೀತಿ ಲಾಗಿನ್ ಪೇಜ್ ಕಾಣಿಸುತ್ತೆ. ಲಾಗಿನ್ ಪೇಜಲ್ಲಿ ಯೂಸರ್ ID ಪಾಸ್ವರ್ಡನ್ನು ಕೊಡಬೇಕಾಗತ್ತೆ. ಯೂಸರ್ ID password ಕೊಟ್ಟು ಲಾಗಿನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಮುಂದಿನ ಪರದೆ ಕಾಣಿಸುತ್ತೆ. ಇಲ್ಲಿ ತಾವು ನೋಡ್ಬೋದು, ಟ್ಯಾಕ್ಸ್ ಕ್ಯಾಲ್ಕುಲೇಟರ್ ಇದೆ. ಇಲ್ಲಿ ಇನ್ಕಮ್ ಟ್ಯಾಕ್ಸ್ ಅಂತಿದೆ, GPF loan ಅಂತಿದೆ, ಕ್ವಿಟ್ ಅಂತಿದೆ. ಇನ್ಕಮ್ ಟ್ಯಾಕ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಮುಂದಿನ ಪರದೆ ಕಾಣಿಸುತ್ತೆ. ಇಲ್ಲಿ ಸಿಂಪಲ್ಲಾಗಿ ಮಾಹಿತಿಯನ್ನು ತುಂಬಬೇಕಾಗತ್ತೆ. ಇಲ್ಲಿ 2024ರ ಮಾರ್ಚ್ ಅಂದರೆ ಯಾವ ಪ್ರತಿ ವರ್ಷದ ಟ್ಯಾಕ್ಸ್ ಕ್ಯಾಲ್ಕುಲೇಟ್ ಮಾಡಬೇಕಾದ್ರೆ ಮಾರ್ಚ್ ತಿಂಗಳಲ್ಲಿದ್ದಂತೆ ನೌಕರರ ವೇತನವನ್ನು ಮಾಹಿತಿಯನ್ನು ತುಂಬಬೇಕಾಗತ್ತೆ. ಇಲ್ಲಿ ಕೇಳಿರುವಂಥ ಮಾಹಿತಿಗಳನ್ನು ತುಂಬಿ ಇಲ್ಲಿ ಸೇವ್ ಬಟನ್ ಇದೆ, ರೀಸೆಟ್ ಇದೆ, ವೆರಿಫೈ ಇದೆ. ಈಗ ಇಲ್ಲಿ ಆಲ್ರೆಡಿ ಒಂದು ನೌಕರರ ಮಾಹಿತಿ ಇದೆ, ಅದನ್ನು ಸೆಲೆಕ್ಟ್ ಮಾಡಿದ್ದೇನೆ. ಸೆಲೆಕ್ಟ್ ಮಾಡಿ ಎಡಿಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಮಾಹಿತಿ ಎಡಿಟ್ ಆಗುತ್ತೆ. ಎಡಿಟ್ ಆದ ನಂತರ ತಾವಿಲ್ಲಿ ಸೇವ್ ಮಾಡಬೇಕು. ಸೇವ್ ಮಾಡಿದ್ಮೇಲೆ "Do you want to save the employee detail?" ಅನ್ನತ್ತೆ. ಎಸ್ ಅನ್ರಿ. ಸೇವ್ ಆದಮೇಲೆ ನೋಡಿರಿ, ಎಂಪ್ಲಾಯ್ ಡೀಟೇಲ್ ಸೇವ್ ಆಗುತ್ತೆ. ಸೇವ್ ಆದಮೇಲೆ ನೀವು ಒಬ್ಬ ನೌಕರರ ಮಾಹಿತಿಯನ್ನು ತುಂಬಿ ಸೇವ್ ಆದಮೇಲೆ ಇಲ್ಲಿ ವೆರಿಫೈ ಬಟನನ್ನು ಕ್ಲಿಕ್ ಮಾಡಿ. ಆ ವೆರಿಫೈ ಬಟನ್ನಲ್ಲಿ ಈ ನೌಕರರ ಎಲ್ಲ ಟ್ಯಾಕ್ಸ್ ಮಾಹಿತಿಗಳು ಇಲ್ಲಿ ತೋರಿಸುತ್ತೆ. ತಾವಿಲ್ಲಿ ಪ್ರತಿಯೊಂದು ಮಾಹಿತಿಯನ್ನು ಅಬ್ಸರ್ವ್ ಮಾಡ್ಬೋದು. ಇಲ್ಲಿ ಬ್ಲ್ಯಾಂಕ್ ಫಾರ್ಮೇಟ್ ಇದೆ. ಮಾಹಿತಿ ಏನಾದರೂ ಕಲೆಕ್ಟ್ ಮಾಡ್ಕೋಬೇಕಾದ್ರೆ ಬ್ಲ್ಯಾಂಕ್ ಫಾರ್ಮೇಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನೌಕರರಿಂದ ಮಾಹಿತಿ ಪಡೆಯುವಂಥ ನಮೂನೆ ಸಿಗುತ್ತೆ. ಇಲ್ಲಿ ರಿಟರ್ನ್ ಮೇಲೆ ಕ್ಲಿಕ್ ಮಾಡಿದ್ರೆ ಹಿಂದಕ್ಕೆ ವಾಪಸ್ ಬರುತ್ತೆ. ವಾಪಸ್ ಬಂದ ನಂತರ ಈಗ ನೀವು ಆ ಟ್ಯಾಕ್ಸ್ ಕ್ಯಾಲ್ಕುಲೇಟರ್ ಫಾರಮನ್ನು ಡೌನ್ಲೋಡ್ ಮಾಡ್ಕೋಬೇಕು ಅಂದರೆ ಮತ್ತೆ ಇಲ್ಲಿ ನೌಕರರ ಇಲ್ಲಿ ಲಿಸ್ಟ್ ಬಾಕ್ಸ್ನಲ್ಲಿರುವ ನೌಕರರ ಮಾಹಿತಿಯನ್ನು ಸೆಲೆಕ್ಟ್ ಮಾಡಿ, ಇಲ್ಲಿ ಎಡಿಟ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ PDF tax form ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ "Do you want to PDF of the verified employee income tax forms?" ಅಂತ ಕೇಳುತ್ತೆ. ಎಸ್ ಅಂತ ಕೇಳಿದ್ರೆ ನಿಮಗೆ ನೋಡಿ ಟ್ಯಾಕ್ಸ್ ಫಾರಮ್ಮು ಡೌನ್ಲೋಡ್ ಆಗುತ್ತೆ. ಸಪೋಸ್ ನಿಮ್ಗೇನಾದರೂ ನಾವು ತುಂಬಿರೋ ಮಾಹಿತಿ ಕರೆಕ್ಟಾಗಿದೆಯಾ ಇಲ್ಲ ಅಂತ ಚೆಕ್ ಮಾಡ್ಕೋಬೇಕು ಅಂದರೆ ಇಲ್ಲಿ ಚೆಕ್ ಲಿಸ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಚೆಕ್ ಲಿಸ್ಟು ಡೌನ್ಲೋಡ್ ಆಗುತ್ತೆ. ಇಷ್ಟಾದಮೇಲೆ ಇನ್ನೊಬ್ಬ ಮಾಹಿತಿ ಇಲ್ಲಿ ರೀಸೆಟ್ ಅಂತ ಕೊಟ್ಟರೆ ನೋಡಿರಿ, ಇದು ಸ್ಕ್ರೀನಲ್ಲಿರುವಂಥ ಮಾಹಿತಿ ಎಲ್ಲ ರೀಸೆಟ್ ಆಗುತ್ತೆ. ಇನ್ನೊಬ್ಬ ನೌಕರರ ಮಾಹಿತಿ ರೆಡಿ ಆಗಲಿಕ್ಕೆ ರೆಡಿ ಇರುತ್ತೆ. ಅಥವಾ ಇಲ್ಲಿ ಸರ್ಚ್ ಎಂಪ್ಲಾಯ್ ID ಅಥವಾ ನೇಮ್ ಮೇಲೆ ಇಲ್ಲಿ ಲೀಸ್ಟ್ ಬಾಕ್ಸಲ್ಲಿ ಈ ಅಪ್ಲಿಕೇಶನ್ನಲ್ಲಿ ಸುಮಾರು 1000 ನೌಕರರ ಮಾಹಿತಿಯನ್ನು ತುಂಬೋದಾಗಿರುತ್ತೆ. ಎಡಿಟ್ ಮಾಡ್ಬೋದು, ಕರೆಕ್ಷನ್ ಮಾಡ್ಬೋದು. ಇದು ಪರ್ಮನೆಂಟ್ ಸ್ಟೋರೇಜ್ ಇರುತ್ತೆ. ಇದು ಎಷ್ಟು ಸರಿ ಬೇಕಾದರೂ ತಾವು ಎಡಿಟ್ ಮಾಡ್ಬೋದು, ಕರೆಕ್ಷನ್ ಮಾಡ್ಬೋದು, ಅಪ್ಡೇಟ್ ಮಾಡ್ಬೋದು, ಸೇವ್ ಮಾಡ್ಬೋದು. ಸೇವ್ ಮಾಡಿ ಹೊಸ್ದಾಗಿ ಜನ್ರೇಟ್ ಆಗುತ್ತೆ. ಏನೇ ಕರೆಕ್ಷನ್ ಆದ ನಂತರ ಸೇವ್ ಮಾಡಬೇಕು. ಸೇವ್ ಆದಮೇಲೆ ಮತ್ತೆ ಎಡಿಟ್ ಮಾಡಬೇಕು. ಮತ್ತೆ PDF ಫಾರ್ಮನ್ನು ಜನ್ರೇಟ್ ಮಾಡಿಕೊಂಡ್ರೆ ನಿಮಗೆ ನೀಟಾಗಿ ಬರುತ್ತೆ. ಅದಾದಮೇಲೆ ಬ್ಯಾಕ್ ಬರ್ತಾ ಇದ್ದೀನಿ. GPF loan ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಒಂದು ನೌಕರರ ಮಾಹಿತಿ ಇದೆ. ಸಿಂಪಲ್ಲಾಗಿ GPF loan ಮತ್ತು ಪಾರ್ಷಿಯಲ್ ತೆಗೆದುಕೊಳ್ಳುವಂಥ ಅರ್ಜಿ ನಮೂನೆಗಳಿದೆ. ಇಲ್ಲಿ ಸೇವ್ ಮಾಡಬೇಕು. ಮತ್ತು ಸೇವ್ ಮಾಡಿದ್ದಾದಮೇಲೆ ಮಾಹಿತಿಗಳನ್ನು ಭರ್ತಿ ಮಾಡಿ ಮತ್ತೆ ಎಡಿಟ್ ಮಾಡಿ ಇಲ್ಲಿ ಲೋನ್ ಮೇಲೆ ಕ್ಲಿಕ್ ಮಾಡಿದ್ರೆ ಲೋನ್ ಫಾರಮ್ ಬರುತ್ತೆ. ಅದಾದ ನಂತರ ಇಲ್ಲಿ ಪಾರ್ಷಿಯಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಪಾರ್ಷಿಯಲ್ ಲೋನು ಬರುತ್ತೆ.
ರೀಸೆಟ್ ಕೊಟ್ಟರೆ ಕ್ಲೋಸ್ ಆಗುತ್ತೆ. ಇದು ವೆರಿ ಸಿಂಪಲಾಗಿ ಕೇವಲ 1ರಿಂದ 2 ನಿಮಿಷದಲ್ಲಿ ಇನ್ಕಮ್ ಟ್ಯಾಕ್ಸ್ ಕ್ಯಾಲ್ಕುಲೇಷನ್ ಇರ್ಬೋದು ಅಥವಾ GPF loan ಇರ್ಬೋದು ಮಾಡ್ಕೊಳ್ಳೋವಂಥ ಅಪ್ಲಿಕೇಶನ್ ಆಗಿರುತ್ತೆ ಇದು. ತುಂಬ ಈ ಅಪ್ಲಿಕೇಶನಲ್ಲಿ ಸರಿಸುಮಾರು 1000 ನೌಕರರ ಮಾಹಿತಿಯನ್ನು ಭರ್ತಿ ಮಾಡ್ಬೋದಾಗಿರುತ್ತೆ. ಮುಂದಿನ ವರ್ಷಕ್ಕೆ ಈ ಅಪ್ಲಿಕೇಶನ್ಗೆ ನಾವೇನು ಮಾಡಿದ್ದೀವಿ ನೋಡ್ರಿ, ಇಲ್ಲಿ ಈಗ ನಾವು ಜನ್ರೇಟ್ ಮಾಡಿದಂಥ ಅಪ್ಲಿಕೇಶನ್ಸ್ ಎಲ್ಲ ಫೈಲ್ ಎಲ್ಲಿತ್ತು ಆ ಪಾತಲ್ಲೇ ಬಂದು ಇಲ್ಲಿ ಸೇವ್ ಆಗಿರುತ್ತೆ. ತಾವು ನೋಡ್ಬೋದು ನೋಡ್ರಿ, ಇದು ಟ್ಯಾಕ್ಸ್ ಫಾರಮ್ಮು. ಈ ಟ್ಯಾಕ್ಸ್ ಫಾರಮ್ಮು 7 ಪೇಜ್ ಇರುತ್ತೆ. ಟ್ಯಾಕ್ಸ್ ಫಾರಮ್ ಇದೆ, ಅಸೆಸ್ಮೆಂಟ್ ಇದೆ, ಅದಾದ ನಂತರ ಫಾರಮ್ ನಂಬರ್ 16 ಇದೆ, ರೆಂಟ್ ರೆಸಿಪ್ಟ್ ಇರುತ್ತೆ. ಅದಾದಮೇಲೆ DDOಗೆ ಪ್ರತಿ ತಿಂಗಳು ಟ್ಯಾಕ್ಸ್ ಕಟ್ಟಲಿಕ್ಕೆ ಒಂದು ರಿಕ್ವಿಸೇಷನ್ ಲೆಟ್ರು ಇರುತ್ತೆ. ಅದಾದ ನಂತರ ಚೆಕ್ ಲೀಸ್ಟು, ನಾವೇನು ಅಪ್ಲಿಕೇಶನ್ ಒಳಕ್ಕೆ ಮಾಹಿತಿಯನ್ನು ಭರ್ತಿ ಮಾಡಿದ್ವಿ, ಆ ಚೆಕ್ ಲೀಸ್ಟು ನಾವು ತುಂಬಿರೋ ಮಾಹಿತಿ ಕರೆಕ್ಟಾಗಿ ಐತಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿಕ್ಕೆ ಆಪ್ಷನ್ ಇದು. GPF loan application ನೋಡಿರಿ, ಈ ರೀತಿ 10 ಪೇಜ್ GPF ನಮೂನೆ ನಿಮಗೆ ಡೌನ್ಲೋಡ್ ಆಗಿರುತ್ತೆ. ಅದಾದ ನಂತರ ಪಾರ್ಷಿಯಲ್ದು ಏನಾದರೂ ತೊಗೊಂಡ್ರೆ ಪಾರ್ಷಿಯಲ್ ಅಪ್ಲಿಕೇಶನ್ ಬಂದಿರುತ್ತೆ. ಇದು ಅಪ್ಲಿಕೇಶನ್ನ ಹೊಸ ವಿಧಾನ. ಮತ್ತು ಇನ್ನೊಂದು, ಇಲ್ಲಿ ನಾವು DDOಗೆ ಇಲ್ಲಿ ರಿಕ್ವಿಸೇಷನ್ ಲೆಟ್ರ್ ಕೊಟ್ಟಿದ್ದೀವಿ. ಪ್ರತಿ ತಿಂಗಳು DDOಗೆ ರಿಕ್ವಿಸೇಷನ್ ಲೆಟ್ರ್ ಇದು ಪ್ರತಿ ತಿಂಗಳು. ಇದು ಈ ಅಪ್ಲಿಕೇಶನ್ನ ಹೊಸ ವಿಧಾನ ಆಗಿರುತ್ತೆ. ಇದು ಕೇವಲ ಕಡಿಮೆ ಬೆಲೆಗೆ ನೀಡಲಾಗುತ್ತೆ. ಇದು ಅವಶ್ಯಕತೆ ಇರುವಂಥವ್ರು ವಾಟ್ಸಪ್ ಮುಖಾಂತರ ನಮಗೆ ಮಾಹಿತಿಯನ್ನು ಕಳಿಸಿದ್ರೆ ನಿಮಗೆ ಈ ಅಪ್ಲಿಕೇಶನನ್ನು ಕಳಿಸ್ಕೊಡ್ಲಾಗುತ್ತೆ. ತುಂಬ ಸರಳ, ನಿಖರ ಮತ್ತು ಅತ್ಯಂತ ಸುಲಭವಾಗಿ ಮಾಹಿತಿಯನ್ನು ಇದು ಮಾಡ್ಬೋದು. ಅದಾದ ನಂತರ ಮುಂದಿನ ವರ್ಷಕ್ಕೆ ಒಂದು ಬಾರಿ ಇದರಲ್ಲಿ ಮಾಹಿತಿ ಏನಾದರೂ ತಾವು ತುಂಬಿದ ನಂತರ ಮುಂದಿನ ವರ್ಷಕ್ಕೆ ತಾವಿಲ್ಲಿ ನೋಡ್ಬೋದು, ಇಲ್ಲಿ ಇಂಪೋರ್ಟ್ ಡೇಟಾ ಅಂತಿದೆ. ಈ ಡೇಟಾದಲ್ಲಿ ತಾವು ಮುಂದಿನ ವರ್ಷಕ್ಕೆ ಮತ್ತೆ ಮಾಹಿತಿಯನ್ನು ತುಂಬುವ ಅವಶ್ಯಕತೆ ಇರಲ್ಲ. ಈ ವರ್ಷ ನೀವೇನು ಡೇಟಾ ಮಾಡಿರ್ತೀರಿ, ಈ ಡೇಟಾವನ್ನು ಮುಂದಿನ ವರ್ಷಕ್ಕೆ ಆಟೋಮೆಟಿಕ್ಕಾಗಿ ಇದರಲ್ಲಿ ಸ್ಟೋರ್ ಆಗುತ್ತೆ. ಇಲ್ಲಿಯವರೆಗೂ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.